ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ನನ್ನ ಹೆಸರು ವಿಕ್ರಮ್ ಅಂತ durgashree ventures ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ನೆಲಮಂಗಲದಿಂದ ಜಸ್ಟ್ ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಮೈಲ್ನಳ್ಳಿ ವಿಲೇಜ್ ಅಂತ ಬರುತ್ತೆ. ನೋಡ್ತಾ ಇರ್ಬೋದು, ಫುಲ್ ಡೆವಲಪ್ಮೆಂಟ್ ಆಗಿರುವಂಥ ಏರಿಯಾ ಇದು. ಬಂದು ಸ್ಟೇಟ್ ಹೈವೇ. ಇಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿ ಒಂದು B M R D A layout launch ಮಾಡಿದೀವಿ. ಅದು ಬರೀ ಈಸ್ಟ್ ಫೇಸಿಂಗ್ ಹತ್ತು ಸೈಟ್ಸ್ ಮಾತ್ರ ಸಿಗುತ್ತೆ. ಕೇವಲ ಇರೋದು ಹತ್ತೇ ಸೈಟ್ಸು, ಅದು ಈಸ್ಟ್ ಫೇಸಿಂಗ್. ಯಾರೆಲ್ಲ sites B M R D A site ಹುಡುಕ್ತಾ ಇದ್ರು ಅವರು ಇಮಿಡಿಯೇಟ್ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ, ಸೈಟ್ನ ಸ್ವಂತ ಮಾಡ್ಕೊಳ್ಳಿ. ಬನ್ನಿ, ಲೊಕೇಶನ್ ತೋರಿಸ್ಕೊಡ್ತೇನೆ. ಈಗ ನಾವೇನು ನೋಡ್ತಾ ಇದೀವಿ ಪ್ರೆಸೆಂಟ್, ಇದು ಸ್ಟೇಟ್ ಹೈವೇ. ನೆಲಮಂಗಲದಿಂದ ಸ್ಟೇಟ್ ಹೈವೇ ಸ್ಟಾರ್ಟ್ ಆಗುತ್ತೆ. ಜಸ್ಟ್ ಇಲ್ಲಿಂದ ನೋಡಿ, ನೋಡ್ತಾ ಇರ್ಬೋದು, ವಾಕಬಲ್ ಡಿಸ್ಟೆನ್ಸಲ್ಲಿ ಲೇಔಟ್ ಸಿಗುತ್ತೆ ನಿಮಗೆ. ಅದು B M R D A approved ಆಗಿರುವಂಥ ಸೈಟ್ಸ್ಗಳು. ಅದು ಕೇವಲ ಹತ್ತೇ ಸೈಟ್ಸ್ ಇದೆ. ನೋಡ್ತಾ ಇದ್ರಲ್ಲ, ಲೇಔಟ್ ಎಷ್ಟೆಲ್ಲ ಬ್ಯೂಟಿಫುಲ್ ಆಗಿದೆ. B M R D A site, ಈ ಖಾತಾ ಇರುವಂಥ ಪ್ರಾಪರ್ಟಿ, ಪ್ರತಿಯೊಂದು ಡೆವಲಪ್ಮೆಂಟ್ ಆಗಿ ರಿಜಿಸ್ಟ್ರೇಷನ್ ರೆಡಿ ಇರುವಂಥ ಪ್ರಾಪರ್ಟಿ. ಹಾಗೆ ಸಿ ಎ ಆಗಿರ್ಬೋದು, ಓವರ್ ಹೆಡ್ ಟ್ಯಾಂಕ್ ಆಗಿರ್ಬೋದು, ಹಾಗೆ ನೀವು ನೋಡ್ತಾ ಇರ್ಬೋದು ತಾರೆಲ್ಲ ಹಾಕಿ ರೆಡಿ ಇರುವಂಥ ಪ್ರಾಪರ್ಟಿ. ಇಂಥ ಪ್ರಾಪರ್ಟಿಯಲ್ಲಿ ನೀವು ಒಂದು ಸೈಟ್ ಮಾಡ್ಕೋಬೇಕಂತ ಇದ್ದೀರಾ, ನಿಮ್ಮ ಕನಸಿನ ಸೈಟ್ ನೆನಸು ಮಾಡ್ಕೋಬೇಕಂತ ಇದ್ದೀರಾ, ಕೆಳಗಡೆ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ, ಫ್ರೀ ಸೈಟ್ ವಿಸಿಟ್ ಮಾಡಿ. ನೋಡಿ, ಈ ಲೇಔಟ್ ಎಷ್ಟೆಲ್ಲ ಸುಂದರವಾಗಿ ಡೆವಲಪ್ಮೆಂಟ್ಸ್ ಆಗಿದೆ ಅಂತ ನೋಡಿ. ಪ್ರತಿಯೊಂದು ಡೆವಲಪ್ಮೆಂಟು ತೋರಿಸ್ಕೊಡ್ತೀವಿ ನಿಮಗೆ. ನೆಲಮಂಗಲದಿಂದ ಕೇವಲ ಎರಡು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಮೈಲ್ನಳ್ಳಿ ಗ್ರಾಮ ಅಂತ ಬರುತ್ತೆ. ಹೈವೇಯಿಂದ, ಸ್ಟೇಟ್ ಹೈವೇಯಿಂದ ವಾಕಬಲ್ ಡಿಸ್ಟೆನ್ಸಲ್ಲಿ ಹನ್ನೆರಡು ಎಕರೆಯಲ್ಲಿ ಮಾಡಿರುವಂಥ B M R D A layout, ಹಾಗೆ ಇಂಡಿವಿಜುವಲ್ ಈ ಖಾತಾ ಆಗಿರುವಂಥ ಪ್ರಾಪರ್ಟಿ, ಹಾಗೆ ರಿಜಿಸ್ಟ್ರೇಷನ್ಗೆ ರೆಡಿ ಇರುವಂಥ ಪ್ರಾಪರ್ಟಿ. ಡೆವಲಪ್ಮೆಂಟ್ಸು ಪ್ರತಿಯೊಂದು ಡೆವಲಪ್ಮೆಂಟ್ ಮಾಡಿ hundred percent hundred percent development ಆಗಿ ರೆಡಿ ಇರುವಂಥ ಲೇಔಟು. ಇಂಥ ಬ್ಯೂಟಿಫುಲ್ ಲೊಕೇಶನ್ನ ಮಿಸ್ ಮಾಡ್ಕೋಬೇಡಿ. ನೀವೇನಾದರೂ ನೆಲಮಂಗಲ ಕಡೆ B M R D A sites ಹುಡುಕ್ತಾ ಇದ್ರೆ ದಯಮಾಡಿ ಕೆಳಗಡೆ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಚಾನಲ್ ಇನ್ನೂ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.